ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ, ಭಾರತ ಸರ್ಕಾರ, ಜಿಲ್ಲಾಡಳಿತ ಮತ್ತು ವೈ ಭಾರತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಉಡುಪಿ ಜಿಲ್ಲೆ ಮತ್ತು ಎನ್ಎಸ್ಎಸ್ ಎನ್ಸಿಸಿ ರೇಂಜ್ ರೋವರ್ಸ್ ಸಂಯುಕ್ತ ಆಶ್ರಯದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರ ನೂರ ಐವತ್ತನೇ ಜನ್ಮದಿನೋತ್ಸವದ ಪ್ರಯುಕ್ತ ಉಡುಪಿ ಜಿಲ್ಲಾ ಮಟ್ಟದ ಆತ್ಮನಿರ್ಭರ ಭಾರತ ಹಾಗೂ ಏಕತಾ ನಡಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ. ಉಡುಪಿ ಬೋರ್ಡ್ ಹೈಸ್ಕೂಲ್ನಿಂದ ಆರಂಭಗೊಂಡ ಏಕತಾ ನಡಿಗೆಗೆ ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆಯನ್ನ ನೀಡಿದ್ದಾರೆ. ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಸರ್ದಾರ್ ವಲ್ಲಭಭಾಯ್ ಪಟೇಲರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಗಿದ್ದು, ಅವರ ಜಿಲ್ಲಾಧಿಕಾರಿ ಅಬೀದ್ ಗದ್ಯಾಳ್ ರಾಷ್ಟ್ರೀಯ ಐಕ್ಯತೆ ಹಾಗೂ ಸಮಗ್ರತೆಯ ಪ್ರತಿಜ್ಞಾ ವಿಧಿ ಬೋಧಿಸಿದ್ದಾರೆ. ಈ ವೇಳೆ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಸರ್ದಾರ್ ವಲ್ಲಭಾಯ್ ಪಟೇಲರು ಉಪ ಪ್ರಧಾನಿಯಾಗಿ, ಗೃಹ ಮಂತ್ರಿಯಾಗಿ ಸಲ್ಲಿಸಿದ ಸೇವೆ ಇಂದಿಗೂ ಪ್ರಸ್ತುತವಾಗಿದೆ. ರಾಜ ಮಹಾರಾಜರನ್ನ ಒಗ್ಗೂಡಿಸಿ ಒಡೆದು ಹೋಗಿದ್ದ ದೇಶವನ್ನ ಸಮಗ್ರವಾಗಿ ಸಮರ್ಥವಾಗಿ ಒಂದೇ ರಾಷ್ಟ್ರವನ್ನಾಗಿ ರೂಪಿಸಿದ ಕೀರ್ತಿ ಪಟೇಲರಿಗೆ ಸಲ್ಲುತ್ತದೆ ಎಂದರು.
ಈ ದೇಶದ ಪ್ರಥಮ ಗೃಹಮಂತ್ರಿಯಾಗಿ, ಉಪಪ್ರಧಾನಿಯಾಗಿ ಅವರು ಮಾಡಿರುವಂಥ ಅನೇಕ ಕೆಲಸ ಕಾರ್ಯಗಳು ಇವತ್ತಿಗೂ ಕೂಡ ತಮ್ಮ ಜೀವಂತಿಕೆಯನ್ನು ಸ್ಪಷ್ಟಪಡಿಸ್ತಾ ಇದೆ. ಒಂದು ಕಾಲದಲ್ಲಿ ಹರಿದು ಹೊಂಚಿ ಹೋಗಬಹುದಾಗಿರುವಂಥ ದೇಶವನ್ನು ಮಾರ ರಾಜ ಮಹಾರಾಜರನ್ನೆಲ್ಲ ಒಟ್ಟು ಸೇರಿಸಿ ಅಗತ್ಯ ಬಿದ್ದರೆ ದಂಡ ಪ್ರಯೋಗಕ್ಕೂ ಕೂಡ ಹಿಂದಡಿ ಇಡುವುದಿಲ್ಲ ಅಂತ ಹೇಳಿ ಇಡೀ ಸಮಗ್ರ ಭಾರತವನ್ನು ಕಟ್ಟಿರುವಂಥ ಯಾರಿಗಾದರೂ ಗೌರವ ಇದ್ದರೆ ಅದು ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಸಲ್ಲುತ್ತೆ ಅನ್ನೋದನ್ನು ಅತ್ಯಂತ ಹೆಮ್ಮೆಯಿಂದ ನಾವೆಲ್ಲ ನೆನಪು ಮಾಡಿಕೊಳ್ಬೇಕಾದಂಥ ಕ್ಷಣ ಇದು. ಅವತ್ತು ಕಾಶ್ಮೀರ ನಮ್ಮಿಂದ ಹೊರಗುಳಿದಿತ್ತು. ಆದರೆ ಕಾಶ್ಮೀರದ ಸ್ಥಿತಿ ಹೇಗಿತ್ತು ಅಂತ ಕೇಳಿದರೆ, ನಾವೆಲ್ಲ ಇವತ್ತು ಭಲೋ ಭಾರತ್ ಮಾತಾಕಿ ಅಂತ ಹೇಳ್ತಾ ಇದ್ದೇವಲ್ಲ, ಆ ಕಾಶ್ಮೀರದಲ್ಲಿರುವಂಥ ಭಯೋತ್ಪಾದಕರು ಭಾರತದ ಅನ್ನ ತಿಂದು, ಭಾರತದ ಗಾಳಿ ಸೇವಿಸಿ, ಭಾರತದ ನೀರು ಕುಡಿದು, ಭಾರತದಲ್ಲಿ ಬದುಕನ್ನು ಕಟ್ಟಿಕೊಂಡು ಎ ಕೆ ಫೋರ್ಟಿ ಸೆವೆನನ್ನು ಹೆಗಲಿಗೇರಿಸಿಕೊಂಡು ಹೇಳ್ತಾ ಇದ್ರಂತೆ ಕಾಶ್ಮೀರದ ಲಾಲ್ ಚೌಕದಲ್ಲಿ, ಭಾರತೀಯರೇ, ನಿಮ್ಮ ತಾಯಿ ಎದೆ ಹಾಲನ್ನು ನೀವು ಕುಡಿದದ್ದು ಹೌದಾದರೆ ಲಾಲ್ ಚೌಕದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿ ವಾಪಸ್ ಹೋಗಿ ನೋಡೋಣ ಅಂತ ಹೇಳಿ ಸದ್ದು ಹೊಡಿತಾ ಇದ್ರಂತೆ. ಅಂಥ ಪರಿಸ್ಥಿತಿಗಳಿರುವಾಗ ಯಾರೂ ಅವರನ್ನು ಎದುರಿಸುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಯೋಗಾನುಯೋಗ ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ನಂತರ ಜಗತ್ತಿನ ಇತಿಹಾಸದಲ್ಲಿ ಇಡೀ ಜಗತ್ತು ಕಣ್ಣರಿಸಿ ನೋಡ್ತಾ ಇರುವಾಗಲೇ ಕಾಶ್ಮೀರದ ತ್ರೀ ಸೆವೆಂಟಿಯನ್ನು ಕಾನೂನು ತಂದು ತಿದ್ದುಪಡಿಯನ್ನು ತಂದು ತ್ರೀ ಸೆವೆಂಟಿಯನ್ನು ರದ್ದು ಮಾಡಿ ಇವತ್ತು ಕಾಶ್ಮೀರದ ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಸರ್ಕಾರಿ ಕಚೇರಿಯಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಭಾರತದ ತ್ರಿವರ್ಣ ಧ್ವಜ ಆಕಾಶಕ್ಕೆ ಹಾರುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ, ಅದು ಸರ್ದಾರ್ ವಲ್ಲಭಾಯ್ ಪಟೇಲರು ಕಂಡಿರುವಂಥ ಕನಸುಗಳಲ್ಲಿ ಒಂದು ಅನ್ನೋದನ್ನು ನಾವೆಲ್ಲ ಮರೀಲಿಕ್ಕೆ ಸಾಧ್ಯ ಇಲ್ಲ.